ಚಂದು ಬಾ. ಸ್ಪಂದು ಜೆಟ್ ಸ್ಪಂದು ನೋಡು, ಒಂದು ಆಯ್ ಮಾಡು ಅಂತಂತ ನೋಡು. ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತದಲ್ವಾ ಫ್ರಂಟಲ್ಲಿ? ನೋಡ್ತಾ ಇದ್ದೀನಿ ಚಂದು. ಹೌದಾ? ಆ್ಯಕ್ಷನ್ ಕಟ್ ಹೇಳ್ತಾ ಇದ್ದೀನಿ ಗಾಯ್ಸ್.
ಓಕೆ, ಮುಂದೆ ಬನ್ನಿ.
ಮೇಡಮ್, ಇಲ್ಲಿ ಕೈ ಲಾಕ್ ಮಾಡ್ಬೇಕು ಹೀಗೆ. ಸ್ಟಾಪ್ ಸ್ಟಾಪ್, ಅಲ್ಲೇ ಇರಿ ಸಾಕು.
ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ.
ಹೀಗೆ ನೋಡಿ.
ಈ ಥರ ಲಾಕ್ ಮಾಡ್ಕೊಳ್ಳಿ.
ಹಾ, ಓಕೆ, ಇನ್ನು ಡೌನ್ ಮಾಡಿ.
ಅಲ್ಲೇ ಇರಿ ಸರ್, ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ.
ಪಿನ್ ಬನ್ನಿ. ನೋಡಿ, face to face, face to face, face to face.
ಈ ಕಡೆ ತಿರುಗು ಸ್ಪಂದು, ಸ್ಪಂದು ಈ ಕಡೆ ತಿರುಗು, ಇಲ್ಲಿ ಹೇಳ್ತೀನಿ.
ಗೋವಾ ರೋಡ್ ಕ್ರಾಸ್ ಮಾಡ.
ನಾಯಿ.
ಈ ಕೈಲಿ ಇಲ್ಲೇ ಜಸ್ಟ್ ಈ ಥರ ಒಡೆ ಥರ ಇದು ಮಾಡಿ ಹೇಗೇನೆ ಈ ಕೈಲಿ. ಸರ್ ನೀವಲ್ಲ, ಅವರು ಅವರು. ಹಾಂ, ಓಕೆ ರೆಡಿ. ಹಾಂ, ಟಚ್ ಮಾಡಿ ಹೇಗೇನೆ. ಹಾಂ, ಹೊಡೀರಿ ಹೇಗೇನೆ. ಹಾಂ, ಹಾಗೆ ಇಟ್ಕೊಳ್ಳಿ ಕೈ, ಹಾಗೆ ಇಟ್ಕೊಳ್ಳಿ.
ರಿವೆಂಜು.
ಓಕೆ ರೆಡಿ. ಹಾಂ, ಅಲ್ಲಿ ನೋಡಿ, ಅವ್ರು ನೋಡಿ.
ರಿವೆಂಜ್ ತಗೋತಾ ಇರೋದು ಗೈಸ್.
ಹಾಂ, ಓಕೆ.
ಕ್ಯಾಮ್ರಾಮ್ಯಾನ್ ಚಂದ ಜೊತೆ ಸ್ಪಂದನ.
ಸರ್, ಈ ಕಡೆ ಬನ್ನಿ ಹಾಗೆ ನೀವು.
ಇವಾಗ ನೋಡ, ಆಯ್ತಾ? ಆಯ್ತು ನೋಡು.
ಹತ್ರ ಬನ್ನಿ ಹಾಗೆ. ಸರ್, ಈ ಕಡೆ ಬನ್ನಿ ಹಾಗೆ ನೀವು.
ಇವಾಗ ನೋಡ, ಆಯ್ತಾ? ಆಯ್ತು ನೋಡು.
ಹತ್ರ ಬನ್ನಿ ಹಾಗೆ. ನೋಡಿ ಹೇಗೇನೆ. ಓಕೆ, ಹಾಗೆ ಇರಿ.
ಹಾಯ್ ಫ್ರೆಂಡ್ಸ್. ರಂಜಿಂಗ್ ಹಾಯ್ ಮಾಡ್ತಾವಳ, ಬೇಡ ಬೇಡ ಅಂತ ನಾನು ಹಾಯ್ ಫ್ರೆಂಡ್ಸ್ ಅಂತ.
ಹೇಳ್ಬೇಕು ಅವ್ರಿಗೆ, ಬಾಯ್ ಬಿಡಿ. ಮಾತಾಡಿದ್ನೇ ಕೇಳಿಸ್ತಿಲ್ಲ ನನಗೆ. ಜೋರಾಗಿ ಮಾತಾಡಿ. ಹಾ, ಜೋರಾಗಿ ಹೇಳ್ಬೇಕು, ಕೇಳಿಸ್ತಾ ಇಲ್ಲ. ಬೆಳಿಗ್ಗೆಯಿಂದ ಮಾತಾಡಿದ್ರೆ ಅವ್ನು ಮಾತಾಡುವ. ಹಾ, ಓಕೆ ಓಕೆ, ರೆಡಿ. ಕೈ ತಗೊಳ್ಳಿ, ಹಾಗೆ ಇರಿ ಒಂದ್ ಸೆಕೆಂಡ್, ಹಾಗೆ ಕೈ ಬಿಡಿ, ಕೈ ಬಿಡಿ. ಓಕೆ, ನಾನು ಹೇಳ್ದಾಗ ಎತ್ಕೊಂಡು ಹೂನ ಹಿಂಗೆ ಎತ್ತಿ ಇಟ್ಕೋಬೇಕು, ಓಕೆನಾ? ಅವ್ರು ನೀವು ಸರ್, ನೀವು ಹೂವು ನೋಡ್ಕೊಂಡು ಅವ್ರು ಎತ್ತಾರಲ್ಲ, ಅವಾಗ ಫೇಸ್ ಅವ್ರ ಕಡೆ ಟರ್ನ್ ಮಾಡಿ ಅಕ್ಕ, ಓಕೆನಾ? ಹಾಂ, ರೆಡಿ. ಅಲ್ಲಿ ನೋಡ್ತೀರಿ, ಕ್ಯಾಮ್ರಾ ನೋಡ್ಬೇಡಿ. ಓಕೆ.
ಹಾಯ್.
ಹಂಗೆ ಲಾಕ್ ಮಾಡಿ ಎಗ್ ಮಾಡಿ ಹಾಗೆ ಅವ್ರ ಕೈ ಮೇಲೆ ಇಟ್ಕೊಳ್ಳಿ ಅಕ್ಕ ಬೇಗ. ಹಾಂ, ಟರ್ನ್ ಆಗಿ ಈ ಕಡೆ. ವಾ, ಯೋಚನೆ ಮಾಡ್ತೀವಿ. ಓಕೆ, ಹಾಗೆ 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 ಇರಿ, ಹಾಗೆ ಇರಿ. ಫೇಸ್ ಒಂದು ಸ್ವಲ್ಪ ಅಪ್ ಮಾಡಿ ಅಣ್ಣ, ಹಾಗೆ ಬಾಯ್ ಬಿಡಿ. ಕಣ್ಮುಚ್ಕೊಳ್ಳಿ, ಹಾಗೆ ಟಚ್ ಮಾಡಿ ಹಾಗೆ ಇಬ್ಬರು.
ಸ್ಪಂದ ಎಲ್ಲಿ?
ಕಣ್ಮುಚ್ಕೊಳ್ಳಿ, ಹಾಗೆ ಇರಿ. ಓಕೆ, ಹತ್ರ ಬನ್ನಿ ಹಾಗೇನೆ. ಆ ಕೈನ ಲಾಕ್ ಮಾಡಿ ಹಿಂಗೆ, ಆ ಕೈ ಹಿಂಗೆ ಹಿಂಗೆ ಲಾಕ್ ಮಾಡ್ಕೊಳ್ಳಿ ಅಕ್ಕ. ನಿಮ್ಮ ಕತ್ತ ಹತ್ರ ಹೋಗಿ, ಈ ಕೈನ ಡೌನ್ ಮಾಡಿ. ಓಕೆ, ಹಾಗೆ ಲುಕ್ ಈ ಕಡೆ ಮಾಡಿ. ಓಕೆ, ಅಲ್ಲಿ ನೋಡ್ತೀರಿ ಲೈಟ್. ಓಕೆ ಸರ್, ಫೇಸ್ up ಮಾಡಿ ಹಾಗೇನೆ. ಓಕೆ, ರೆಡಿ, ಸ್ಮೈಲ್ ಇಲ್ಲ.
ಹೂವಿನ ಕೂತಿದ್ದೀವಿ ಗಾಯ್ಸ್.
ಜಾಗ ಚೇಂಜ್ ಮಾಡಿ.
ಓ ದೇವ್ರೇ.
ಬಂದು ಪ್ಲೀಸ್ ಬಂದು ತಿನ್ನು ಚೆನ್ನಾಗಿ ಚುಟ್ಟಿಸ್ಕೊಂಡು. ಕ್ಯಾಮ್ರಾಮನ್ ಸೋತೋಗ್ಬಿಟ್ಟಿದ್ದಾನೆ ಗಾಯ್ಸ್. ಚಂದ ಇಲ್ಲ ಅಲ್ಲ, ಸಖತ್ತ ಕಾಣ್ತಿದೆ, ಕಾಣ್ತಿದೆ. ಕುತ್ಕಮ್ಮ ನಗಡು.
ಹಾಗೆ ಹಿಂದೆ ಬಣ್ಣ ಸರ್, ಹಾಗೆ ಹಿಂದೆ ಬನ್ನಿ ಸ್ವಲ್ಪ, ಬನ್ನಿ ಮುಂದೆ ಬನ್ನಿ.
ಇದೇ ಬೇಕ್ರಿ.
ಬ್ರೋ.
ಸ್ಪಂದು.
ಸರ್ ಲುಕ್ ಈ ಕಡೆ ಮಾಡಿ ಮೇಡಮ್, ನೀವು ಈ ಕಡೆ ಮಾಡಿ. 3 2 1 ಹೇಳ್ತೀನಿ, ಇಬ್ರು ಫೇಸ್ ಟು ಫೇಸ್ ನೋಡಬೇಕು. ರೆಡಿ?
ನೋಡ ಅನ್ಕಂಡು.
ನಗಾಡು ಮಾವ.
ಓಕೆ, ನಾ ಒಂದು ಕಾಲು ಹಿಂದೆ ಮಾಡಿ ಸರ್ ಹಾಗೇನೆ. ಓಕೆ, ರೆಡಿ, ವೆಯ್ಟ್ ಆಗಿರಿ ಬೇಗ. Okay, ready ready, 3 2 1 start, rotate. ಫಾಸ್ಟಾಗಿ ತಿರುಗಿ ಸರ್. ನೋಡಿ, ಅವ್ರು ನೋಡಿ ಅಕ್ಕ, ಕೆಳಗಡೆ ನೋಡ್ಬಿಡಿ. ಸೂಪರ್ ಆಗಿ ತಿರುಗ್ತಾರೆ, ನಿಧಾನ. ಓಕೆನಾ? ಇನ್ನೊಂದ್ಸಲ ಒನ್ ಮೋರ್ ಆಗೇನೆ. One more, one more, one more, one more. ಹತ್ರ ಬನ್ನಿ ಸ್ವಲ್ಪ, ಹತ್ರ ಬನ್ನಿ ಸ್ವಲ್ಪ.
ಬೈತಲೆ ಬರ್ಸರಿ ಮಾ.
ಕ್ಲೋಸ್ ಆಗಿ, ಕ್ಲೋಸ್ ಆಗಿ.
ಹಾಂ, okay, ready, 3 2 1 start, rotate. Drone ಹಿಂದೆ ಹಿಂದೆ ಹೋಯ್ತಿದಂಗೆ ಅಕ್ಕ, ಶೋಲ್ಡರ್ ಮೇಲೆ ಹಿಂಗೆ ಮಲ್ಕೋಬೇಕು, ಓಕೆನಾ? ಶೋಲ್ಡರ್ ಮೇಲೆ ಈ ಥರ ಮಲ್ಕೋಬೇಕು. ಓಕೆ, ಹಾಗೆ ರೀ. ಈ ಕಡೆ ಬಂದ್ಬಿಡಿ, ಆಚೆ ಬನ್ನಿ, ಆಚೆ ಬನ್ನಿ, ಆಚೆ ಬನ್ನಿ, ಆಚೆ ಬನ್ನಿ.
ಸಾಕು ಕಣೆ. ಏನ್ ಮಾಡ್ತಿದ್ದೀನಿ ನೀನು? ಇದ್ರ ವಿಡಿಯೋ ಚೆನ್ನಾಗಿ ಹೀರೋ ಫೀಲ್ ಕೊಡ್ತಾ ಇದೆಯಪ್ಪ. ಹುಷಾರು.
ಕೈ ಕಿಸ್ ಮಾಡಿ ಸರ್. ಹಾಗೆ ಮೇಡಮ್, ನೀವು ಸರ್ಫೇಸ್ ನೋಡ್ಬೇಕು. Ready, 3 2 1 go. Madam ನೋಡಿ ಸರ್.